ನಾವೀಗ ಕೊಟ್ಟಿಯೂರಿನ ಪುಣ್ಯ ಮಣ್ಣಿನಲ್ಲಿದ್ದೇವೆ. ಪೂಜ್ಯ ಶ್ರೀಪಾದರು ನಮ್ಮ ಜೊತೆಗಿದ್ದಾರೆ. ಸ್ವಾಮೀಜಿಯವರೇ, ಇದೀಗ ನಾವು ಈ ಪುಣ್ಯತಮವಾದಂಥ ಕ್ಷೇತ್ರದಲ್ಲಿದ್ದೇವೆ. ಸೊ ಈ ಕ್ಷೇತ್ರದ ಹಿನ್ನೆಲೆಯ ಬಗ್ಗೆ ಅಥವಾ ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ವೀಕ್ಷಕರಿಗೆ ತಿಳಿಸಿಕೊಡುವುದಾದರೆ.
ಇತಿಹಾಸ ಪ್ರಸಿದ್ಧವಾದಂಥ ಕ್ಷೇತ್ರ ಕೊಟ್ಟಿಯೂರು ಕ್ಷೇತ್ರ. ಈ ಬಾರಿ ಬಹಳಷ್ಟು ಭಕ್ತ ಜನಗಳು ಬಂದು ದೇವರ ದರ್ಶನವನ್ನು ಪಡೆದಿದ್ದಾರೆ. ನಾವು ಏನು ದಕ್ಷಯಾಗದ ಕಥೆಯನ್ನು ನಾವು ಬಹಳಷ್ಟು ಅದರಲ್ಲೂ ಕರಾವಳಿ ಜನರಿಗೆ ನಮಗೆ ಯಕ್ಷಗಾನದ ಮೂಲಕ ಆ ಕತೆ ಬಹಳಷ್ಟು ಜನರಿಗೆ ಅದು ಗೊತ್ತಿದೆ. ಅಂತಹ ದಕ್ಷಯಾಗ ನಡೆದಂಥ ಒಂದು ಸ್ಥಳ ಈ ಕೊಟ್ಟಿಯೂರು ಕ್ಷೇತ್ರ. ಇವತ್ತು ನಾನಿಲ್ಲಿ ಬಂದು ದೇವರ ದರ್ಶನವನ್ನು ಮಾಡಿ ಬಹಳಷ್ಟು ಮನಸ್ಸಿಗೆ ಸಂತೋಷ ಆಗಿದೆ. ಯಾಕಂದರೆ ಒಂದು ಸುಂದರವಾದ ಒಂದು ಪ್ರಕೃತಿಯ ನಡುವಲ್ಲಿ ಒಂದು ತೀರ್ಥದ ನದಿಯ ಬದಿಯಲ್ಲಿರುವಂಥ ಒಂದು ಕ್ಷೇತ್ರ ಕೊಟ್ಟಿಯೂರು ಕ್ಷೇತ್ರ. ನಮಗೆ ಸುಭಾಷಿತದಲ್ಲಿ ಹೇಳ್ತಾರೆ, ಭಾತಿ ಸರ್ವೇಷು ವೇದೇಶು ರತಿಹಿ ಸರ್ವೇಷು ಜಂತುಷು ತರಣಂ ಸರ್ವತೀರ್ಥಾನಂ ತೇನ ಭಾರತ ಮುಚ್ಯತೆ ಅಂತ. ಎಲ್ಲಿ ವೇದಗಳಿಂದ ಜ್ಞಾನವು ಪ್ರಕಾಶಿಸುವುದು, ಎಲ್ಲಿ ಸರ್ವ ಜಂತುಗಳು ಸರ್ವ ಜೀವಿಗಳು ಪ್ರೀತಿಸಲ್ಪಡ್ತದೋ, ಯಾವ ಭೂಮಿ ತೀರ್ಥಗಳಿಂದ ಕ್ಷೇತ್ರಗಳಿಂದ ಪಾವನವಾಗಿದೆಯೋ ಅದೇ ಭಾರತ ದೇಶ ಅನ್ನೋದಾಗಿ ಒಂದು ಸುಭಾಷಿತದಲ್ಲಿ ಉಲ್ಲೇಖ ಇದೆ. ಹಾಗಿರುವಾಗ ನಮ್ಮ ದೇಶದಲ್ಲಿ ಬಹಳಷ್ಟು ಇಂತಹ ಕ್ಷೇತ್ರಗಳು, ಅದು ತೀರ್ಥಗಳಿರ್ಬೋದು, ಆ ರೀತಿಯಲ್ಲಿ ಬಹಳಷ್ಟು ಧಾರ್ಮಿಕವಾದಂಥ ಒಂದು ಮಹತ್ವವನ್ನು ಹೊಂದಿದಂಥ ಭೂಮಿ ನಮ್ಮ ಭಾರತ ಭೂಮಿ. ನಾವು ಬಹಳಷ್ಟು ದೇವಸ್ಥಾನಗಳನ್ನು ಬೇರೆ ಬೇರೆ ರೀತಿಯ ವಾಸ್ತುಗಳಲ್ಲಿ ನಾವು ಕಾಣ್ತೇವೆ. ಆದರೆ ಪ್ರತ್ಯೇಕವಾಗಿ ಬಹುಶಃ ನಾವು ಎಲ್ಲಿಯೂ ಕಾಣಸಿಗದಂಥ ಒಂದು ಪರಿಸರ, ಪ್ರಕೃತಿ ಮತ್ತು ದೇವಸ್ಥಾನದ ಒಂದು ನಿರ್ಮಾಣ ನಮಗೆ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಬಂದು ಇದನ್ನು ನೋಡಿ ಸಂತೋಷಗೊಂಡಿದ್ದೇವೆ.
ಸ್ವಾಮೀಜಿಯವರೇ, ಇಲ್ಲಿಗೆ ದೊಡ್ಡ ಮಟ್ಟಿನ ಭಕ್ತ ಗಣ ಬರ್ತಾ ಇದೆ. ಸೊ ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಿಂದ ಈ ಬಾರಿ ಅಂತೂ ತುಂಬ ದೊಡ್ಡ ಮಟ್ಟಿನಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಆ ಭಕ್ತರಿಗೆ ಏನು ಸಂದೇಶವನ್ನು ಕೊಡಲಿಕ್ಕೆ ಅಥವಾ ಬರುವ ಸಾರಿಗೆ ಬರುವವರು, ಯಾಕಂದರೆ ಇವತ್ತಿನದು ಕೊನೆಯ ದಿವಸ ಇವತ್ತು ನಡೆದಿರುವಂಥದ್ದು, ಬರುವ ಬಾರಿಗೆ ಬರುವಾಗ ಅವರು ಯಾವ ಪ್ರಿಕಾಕ್ಷನ್ ಇಟ್ಕೊಂಡು ಇಲ್ಲಿಗೆ ಬರಬೇಕು ಅಂತ?
ತಂತ್ರಜ್ಞಾನ ಬಹಳಷ್ಟು ಮುಂದುವರೆದಂಥ ಒಂದು ಯುಗ ಈಗ. ಎಲ್ಲರೂ ಕೂಡ ಈಗ ಮಾಧ್ಯಮದ ಮೂಲಕ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತು ಅದರ ಮೂಲಕ ಅವರು ತಿಳ್ಕೊಳ್ತಾರೆ. ಆ ರೀತಿಯಲ್ಲಿ ಈ ಬಾರಿ ಯೂಟ್ಯೂಬ್ನ ಮೂಲಕ ಇರ್ಬೋದು, ಬೇರೆ ಬೇರೆ ಮಾಧ್ಯಮದ ಮೂಲಕ ಇರ್ಬೋದು, ಈಗಿನ ಡಿಜಿಟಲ್ ಮಾಧ್ಯಮದ ಮೂಲಕ ಈ ಬಾರಿ ಕೊಟ್ಟಿಯೂರು ಕ್ಷೇತ್ರ ಬಹಳಷ್ಟು ಜನರಿಗೆ ಇದರ ಮಾಹಿತಿ ಈ ವರ್ಷ ತಲುಪಿದೆ. ಆ ನಿಟ್ಟಿನಲ್ಲಿ ಈಗ ಅವರೇ ಹೇಳಿದ ಹಾಗೆ ಈ ಬಾರಿ ಅತ್ಯಂತ ಹೆಚ್ಚು, ಅವರು ಹೇಳಿದರು ಒಬ್ಬರು ಲೋಕ ಅದ್ಭುತ ಅಂತ, ಅಂದರೆ ಅವರಿಗೆ ಅದು ಆಶ್ಚರ್ಯವಾಯಿತು, ಅಷ್ಟು ಜನರು ಈ ಬಾರಿ ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಆದರೆ ಕೆಲವೊಮ್ಮೆ ನಮಗೆ ವಿಷಾದ ಎನಿಸುವುದಂದರೆ, ನಾವು ಭಕ್ತಿಯನ್ನು ನಾವು ಮನಸ್ಸಲ್ಲಿ ಇಟ್ಟುಕೊಳ್ತೇವೆ, ಆದರೆ ನಮ್ಮ ಕ್ಷೇತ್ರಗಳನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಅಲ್ಲಿಯ ನೈರ್ಮಲ್ಯವನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಅದರ ಸುತ್ತಮುತ್ತ ಇರುವಂತಹ ಪ್ರಕೃತಿಯನ್ನು ಯಾವ ರೀತಿಯಲ್ಲಿ ನಾವು ಹಾಗೇ ಕಾಪಾಡಿಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತಿಸುವುದಿಲ್ಲ. ನಾವು ಬರ್ತೇವೆ, ನಮಗೆ ತೋಚಿದ ಹಾಗೆ ನಾವು ಅಲ್ಲಿ ವ್ಯವಹರಿಸ್ತೇವೆ, ಬರ್ತೇವೆ, ದೇವರಿಗೆ ಕೈ ಮುಗಿತೇವೆ. ಆದರೆ ಅದಲ್ಲ, ನಾವು ಆ ಕ್ಷೇತ್ರದ ನೈರ್ಮಲ್ಯವನ್ನು ಕಾಪಾಡಿದರೆ, ಯಾಕಂದರೆ ಶುಚಿತ್ವವೇ ದೇವರು ಅಂತ ಹೇಳಿ ನಾವು ನಂಬಿಕೆ ಇಟ್ಟವರು, ಪ್ರಕೃತಿಯೇ ದೇವರು ಅನ್ನುವಂಥ ನಂಬಿಕೆ ಇಟ್ಟವರು. ಹಾಗಿರುವಾಗ ಆ ಕ್ಷೇತ್ರಗಳ ಶುಚಿತ್ವ, ಅದರ ನೈರ್ಮಲ್ಯ, ಅದರ ಪ್ರಕೃತಿ ಅದನ್ನು ಕಾಪಾಡಿಕೊಂಡು ನಾವು ದೇವರ ದರ್ಶನವನ್ನು ಪಡೆದರೆ ಆಗ ಮಾತ್ರ ನಮಗೆ ಪೂರ್ಣವಾಗಿ ದೇವರ ಅನುಗ್ರಹ ಲಭಿಸಲಿಕ್ಕೆ ಕಾರಣ ಆಗ್ತದೆ. ಬಹುಶಃ ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಕ್ಷೇತ್ರದಲ್ಲಿ ನಾವು ಕಾಣ್ತೇವೆ, ಅಲ್ಲಿಯ ನೈರ್ಮಲ್ಯ ಆಗಲಿ ಅಲ್ಲಿಯ ಪರಿಸರ ಆಗಲಿ ನಾಶವಾಗುವುದನ್ನು ನಾವು ಕಾಣ್ತೇವೆ. ಹಾಗಿರುವಾಗ ಯಾವತ್ತಿಗೂ ಅದನ್ನು ದೇವರು ಸಹಿಸಲಿಕ್ಕಿಲ್ಲ ಮತ್ತು ಅಂತಹ ಸ್ಥಳದಲ್ಲಿ ದೇವರು ಕೂಡ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಿರುವಾಗ ನಾವು ಬರೋದು ಯಾಕೆ ಕ್ಷೇತ್ರಕ್ಕೆ? ನಾವು ದೇವರನ್ನು ದರ್ಶಿಸಲಿಕ್ಕೆ ಬರೋದು. ನಾವು ದರ್ಶಿಸಲಿಕ್ಕೆ ಬರುವಾಗ ಆ ಸಾನ್ನಿಧ್ಯ ಅಲ್ಲಿ ಇರಬೇಕು. ಆ ಸಾನ್ನಿಧ್ಯ ಅಲ್ಲಿ ಇರಬೇಕು ಅಂತಾದರೆ ನಾವು ಆ ಕ್ಷೇತ್ರಗಳ ಪಾವಿತ್ರ್ಯತೆಯನ್ನು, ಅದರ ಶುಚಿತ್ವವನ್ನು, ಅದರ ನೈರ್ಮಲ್ಯವನ್ನು ನಾವು ಕಾಪಾಡಿಕೊಂಡು ಬರಬೇಕು. ಬಹುಶಃ ಇನ್ನು ಬರುವ ವರ್ಷಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಜನರು ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡೆಯುವಂತಹ ಒಂದು ಸಂಭವ ಇದೆ. ಹಾಗಿರುವಾಗ ಇಲ್ಲಿ ಕೂಡ ಅದಕ್ಕೆ ಬೇಕಾದಂತಹ ತಯಾರಿಗಳು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಮತ್ತು ಅದಕ್ಕೆ ಸರಿಯಾಗಿ ನಮ್ಮ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಕೂಡ ಅದಕ್ಕೆ ಸರಿಯಾಗಿ ಸ್ಪಂದಿಸಬೇಕು. ಕ್ಷೇತ್ರವನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಕಾಪಾಡಿಕೊಂಡು ಬರುವಲ್ಲಿ ನಮ್ಮ ಭಕ್ತಾದಿಗಳು ಮನಸ್ಸು ಮಾಡಿದರೆ, ಅವರು ಕ್ಷೇತ್ರದ ಆಡಳಿತದೊಂದಿಗೆ ಸ್ಪಂದಿಸಿದರೆ ಖಂಡಿತವಾಗಿಯೂ ಈ ಕ್ಷೇತ್ರ ಇನ್ನಷ್ಟು ಜನರು ಬರಲಿಕ್ಕೆ ಅದು ಅನುಕೂಲ ಆಗ್ತದೆ. ಮುಖ್ಯವಾಗಿ ನಮಗೆ ತಾಳ್ಮೆ, ಸಂಯಮ ಇರಬೇಕು. ದೇವರ ಎದುರು ಯಾರೂ ಏನೂ ಅಲ್ಲ, ನಾವೆಲ್ಲ ದೇವರ ಎದುರು ತೃಣ ಮಾತ್ರರು. ಹಾಗಿರುವಾಗ ದೇವರು ದೊಡ್ಡವನು ಅನ್ನುವಂಥ ಒಂದು ಕಲ್ಪನೆ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಭಕ್ತರು ಇಲ್ಲಿ ಸಂದರ್ಶಿಸಬೇಕು.
ಎಸ್, ಈಗ ಇನ್ನೊಂದು, ಈ ಕ್ಷೇತ್ರಗಳಿಗೆ ಬರುವಂಥ ಸಂದರ್ಭಗಳಲ್ಲಿ ಇಲ್ಲಿ ಬಂದರೆ ಇಲ್ಲಿ ಒಂದು ಡಿವೈನ್ ಫೀಲ್. ಯಾಕೆ ಅಂತ ಕೇಳಿದರೆ ಈ ಕ್ಷೇತ್ರ ಇದು ಈಗಾಗಲೇ ಈಗ ಸಮಿತಿಯ ಅಧ್ಯಕ್ಷರು ಹೇಳಿದಾಗೆ ಇದು ಒಂದು ಯಾಗ ನಡೆದಂಥ ಜಾಗ ಹೊರತು ಯಾವುದೇ ದೇವಸ್ಥಾನ ಅಲ್ಲ ಅಂತ. ಸೊ ಇಲ್ಲಿನ ಇತಿಹಾಸವನ್ನು ತಿಳ್ಕೊಂಡು ಬರಬೇಕು ಅಂತ. ಅಂದ್ರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿರುವಂಥ ವ್ಯವಸ್ಥೆಗಳನ್ನು ಗಮನಿಸಿಕೊಂಡು ಇಲ್ಲಿಗೆ ಬಂದ್ರೆ ಆ ಥರದ ವ್ಯವಸ್ಥೆಗಳಿರುವುದಿಲ್ಲ ಅನ್ನುವಂಥದ್ದು.
ಅಂದರೆ ಅದೇ ಇಲ್ಲಿಯ ಇತಿಹಾಸವನ್ನು ಮತ್ತು ಇಲ್ಲಿಯ ಚಿಟ್ಟಗಳಂದರೆ ಇಲ್ಲಿಯ ರೀತಿ ರಿವಾಜುಗಳು, ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿಗೆ ಬರಬೇಕು. ಬರೇ ನಾವು ದಕ್ಷಯಾಗ ಅಂತ ಹೇಳಿ ಅದರ ಕಥೆಯನ್ನು ಮನನ ಮಾಡಿಕೊಂಡು ಬಂದರೆ ಸಾಕಾಗೋದಿಲ್ಲ. ನಾವು ಇಲ್ಲಿಯ ಎಲ್ಲ ವಿಷಯಗಳನ್ನು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಈಗ ಮಾಧ್ಯಮಗಳಿಂದ ನಮಗೆ ತಿಳಿಲಿಕ್ಕಾಗ್ತದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಇಲ್ಲಿಗೆ ಬರುವುದು ಬಹಳಷ್ಟು ಮುಖ್ಯ ಇಂದಿನ ದಿವಸಗಳಲ್ಲಿ. ಖಂಡಿತವಾಗಿಯೂ ಕ್ಷೇತ್ರಕ್ಕೆ ಭಕ್ತರು ಬರುವುದು ಬಹಳ ಸಂತೋಷದ ವಿಷಯ. ಯಾಕಂದರೆ ಕ್ಷೇತ್ರದಲ್ಲಿ ಭಕ್ತರು ಬಂದ ಹಾಗೆ ಯಾವುದೇ ರೀತಿಯ ಜಾತಿ ಮತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲ ಜನರು ಕೂಡ ಆಸ್ತಿಕರು, ವಿಶ್ವಾಸ ಇರುವವರು, ನಂಬಿಕೆ ಇಟ್ಟವರು ಎಲ್ಲರೂ ಬಂದರೆ ಖಂಡಿತವಾಗಿಯೂ ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿ ಆಗ್ತದೆ. ಅದನ್ನು ನಮಗೆ ಇಲ್ಲಿ ನೋಡೋಕೆ ಖುಷಿ ಆಗ್ತದೆ. ಯಾಕಂದರೆ ಎಲ್ಲ ಥರದ ಜನಗಳು ಕೂಡ ಬರ್ತಾ ಇದ್ದಾರೆ, ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ. ಅದು ಹಾಗೆ ಮುಂದುವರಿಬೇಕು. ಆದರೆ ಮುಖ್ಯವಾಗಿ ಆ ಕ್ಷೇತ್ರದ ಏನು ಅದರ ಕ್ರಮಗಳಿವೆ, ಅದರ ರೀತಿ ರಿವಾಜುಗಳಿವೆ, ಅದನ್ನು ಕಾಪಾಡಿಕೊಳ್ಳುವಲ್ಲಿ ಜನರು ಇದರ ಮಹತ್ವವನ್ನು, ಇದರ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಬೇಕು.
ಸ್ವಾಮೀಜಿ, ಈಗ ಎಡನೀರು ಮಠ ಅದು ಭಾಗವತ ಸಂಪ್ರದಾಯದ ಮಠ.
ಶಿವನನ್ನು ಆರಾಧನೆ ಮಾಡ್ತೇವೆ, ವಿಷ್ಣುವನ್ನು ಆರಾಧನೆ ಮಾಡ್ತೇವೆ. ಪ್ರಾಯಶಃ ಇವತ್ತು ಕೊಟ್ಟಿಯೂರು ಕ್ಷೇತ್ರವು ಅಂತಹದ್ದೇ ಒಂದು ಅಂತ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಮಹಾದೇವನ ಆರಾಧನೆ ಆದರೆ ಹರಿಗೋವಿಂದ ಎನ್ನುವಂಥ ಉದ್ಗಾರವನ್ನು ಮಾಡಿದರೆ ಅವರ ಪಾಪಗಳು ನಾಶ ಆಗ್ತದೆ ಅನ್ನುವಂಥದ್ದು ಇಲ್ಲಿನ ಐತಿಹ್ಯ, ಅಥವಾ ಅವರಿಗೆ ಬೇರೆ ಬೇರೆ ಭಾಗ್ಯಗಳು ಲಭಿಸ್ತದೆ ಅನ್ನುವಂಥದ್ದು ಇಲ್ಲಿನ ಐತಿಹ್ಯ ಸ್ವಾಮೀಜಿ.
ಅದು ಕೂಡ ಬಹಳ ದೊಡ್ಡ ಒಂದು ಸಂದೇಶ. ಯಾಕಂದರೆ ಶಂಕರ ಭಗವತ್ಪಾದರು ಪಂಚಾಯತನ ಪೂಜಾ ಪದ್ಧತಿ ಅನ್ನುವಂಥ ಒಂದು ಪೂಜಾ ಪದ್ಧತಿಯನ್ನು ಅವರು ಒಂದು ಪರಿಕಲ್ಪನೆ ಅವರು ತಂದು ನಮಗೆಲ್ಲ ತೋರಿಸ್ಕೊಟ್ಟವರು. ಒಂದು ಕಾಲದಲ್ಲಿ ಶಿವನ ಹೆಸರಲ್ಲಿ ಶಾಕ್ತೇಯರು, ಶಿವನ ಹೆಸರಲ್ಲಿ ಶೈವರು, ವೈಷ್ಣವರು, ಶಾಕ್ತೇಯರು, ಗಣಪತಿಯರು, ಸೂರ್ಯಪಂಥಿಗಳು ಬೇರೆ ಬೇರೆ ದೇವರ ಹೆಸರಲ್ಲಿ ಕಚ್ಚಾಡುವಂಥ ಸಮಯದಲ್ಲಿ ಎಲ್ಲ ದೇವರುಗಳು ಕೂಡ ಒಂದೇ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಹುಟ್ಟಿಸಿ ಪಂಚಾಯತರ ಪೂಜಾ ಪದ್ಧತಿಯನ್ನು ಹಾಕಿಕೊಟ್ಟವರು ಶಂಕರ ಭಗವತ್ಪಾದರು. ಈಗಾಗಲೇ ಚೇರ್ಮನ್ ಅವರು ಹೇಳಿದರು, ಇಲ್ಲಿಯ ರೀತಿ ರಿವಾಜುಗಳು, ಇಲ್ಲಿಯ ಪೂಜಾ ಪದ್ಧತಿಗಳು ಕೂಡ ಶಂಕರ ಭಗವತ್ಪಾದರೇ ಹಾಕಿಕೊಟ್ಟಂಥ ಪೂಜಾ ಪದ್ಧತಿ ಅನ್ನೋದಾಗಿ. ಹಾಗಿರುವಾಗ ನಮ್ಮ ಕ್ಷೇತ್ರ ಕೂಡ ಹಾಗೆ, ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಹರಿಹರರನ್ನು ಆರಾಧಿಸುವಂಥ ಕ್ಷೇತ್ರ. ಇಲ್ಲಿ ಕೂಡ ಇಲ್ಲಿ ಶಿವ ಮುಖ್ಯವಾದ ದೇವತೆ ಆದರೂ ಕೂಡ ಇಲ್ಲಿ ಎಲ್ಲರೂ ಹರಿಗೋವಿಂದ ಹರಿಗೋವಿಂದ ಅಂತಾರೆ. ಅಂದರೆ ಹರಿಹರರಲ್ಲಿ ಭೇದ ಇಲ್ಲ, ಶಿವ ವಿಷ್ಣು ಅನ್ನುವಂಥ ಭೇದ ಇಲ್ಲ ಅನ್ನೋದನ್ನು ಅದು ಕೂಡ ಒಂದು ಸಂದೇಶವನ್ನು ತಿಳಿಸ್ತದೆ. ಅದರಲ್ಲೂ ದಕ್ಷಿಣಾಮೂರ್ತಿ ಅಂದರೆ ನಾವು ಆರಾಧಿಸುವಂಥ ನಮ್ಮ ಮುಖ್ಯ ದೇವರು ದಕ್ಷಿಣಾಮೂರ್ತಿ. ದಕ್ಷಿಣಾಮೂರ್ತಿ ಅಂದರೆ ದಕ್ಷಯಾಗ ನಡೆದು ಪಾರ್ವತಿ ಗೌರಿ ಯೋಗಾಗ್ನಿಯಲ್ಲಿ ತನ್ನನ್ನು ಆಹುತಿ ಮಾಡಿಕೊಂಡು ಅದರ ನಂತರ ಈಶ್ವರ ದೇವರು ದಕ್ಷಿಣಾಭಿಮುಖವಾಗಿ ತಪಸ್ಸಿ ಕೂತ್ಕೊಳ್ತಾರೆ.
ಖಂಡಿತ.
ಆಗ ಎಲ್ಲ ದೇವತೆಗಳು ಮತ್ತು ದೇವರುಗಳು ಈಶ್ವರನ್ನು ಸ್ತುತಿಸ್ತಾರೆ. ಆ ಒಂದು ಏನು ಪರಿಕಲ್ಪನೆ ಇದೆ, ಅದೇ ದಕ್ಷಿಣಾಮೂರ್ತಿ ಅನ್ನೋದು ಅದು.
ಅದು ಅದು ಹಾಗಾಗಿ ಎಡನೀರು ಮಠಕ್ಕೂ ಕೊಟ್ಟಿಯೂರಿಗೆ ಒಂದು
ಹೌದು, ಆ ರೀತಿ ಕೊಟ್ಟಿಯೂರಿಗೆ ನಮಗೆ ಬಂದದ್ದು ಆ ರೀತಿಯಲ್ಲಿ ಕೂಡ ನಮಗೊಂದು ಮನಸ್ಸಲ್ಲಿ ಹೆಚ್ಚಿನ ಒಂದು ಭಾವನೆ ಅದರಲ್ಲಿ.
ಒಂದು ಭಾವನೆ. ಎಸ್ ಗುರುಗಳೇ, ಕೊಟ್ಟಿಯೂರಿನ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ರಿ ಮತ್ತು ಒಂದು ಪಾವನ ಸಾನ್ನಿಧ್ಯದ ದರ್ಶನವನ್ನು ತಮ್ಮ ಮೂಲಕ ಎಲ್ಲ ವೀಕ್ಷಕ ಆಸ್ತಿಕ ಬಂಧುಗಳಿಗೆ ಮಾಡಿದ್ದೀರಿ. ಅನಂತ ಅನಂತ ಧನ್ಯವಾದ.